ಮಹಾಗಣಪತಿ ಪ್ರಾರ್ಥನಾಖ್ಯಂ ಕರ್ಮ ಕರಿಷ್ಯೆ. ಮಹಾವಿಶ್ವಕರ್ಮ ಸ್ವಾಮಿ ಪ್ರಾರ್ಥನಾಖ್ಯಂ ಕರ್ಮ ಕರಿಷ್ಯೆ.
ದೇವಸ್ಥಾನ ನಮಸ್ಕಾರ ಮಾಡ್ಕೊಳ್ಳಿ ಎಲ್ಲರೂ. ತಿಲಕ್ ನಮದೇಸ್ಯ, ಮಂಜೇಗೌಡ ನಮದೇಸ್ಯ, ರಾಮ ನಾಮದೇಸ್ಯ, ಸಹಕುಟುಂಬಾನಂ. ಎಲ್ಲ ನಮಸ್ಕಾರ ಮಾಡ್ಕೊಳ್ಳಿ. ಹೇಗೆ ಅರ್ಚನೆ ಆಗುತ್ತೆ ಎಲ್ಲರೂ?
ಇನ್ನೊಂದು ಹಾಕ್ಲಾ ಮೇಲೆ?
ಸ್ವಲ್ಪ ಜೋರಾಗೆ.
ನನ್ನ ಹೆಸರು ದಯಾನಂದ ಸ್ವಾಮಿ ಅಂತ. ಈ ಸಿಂಹಾಸನ ಸಿನಿಮಾ ನಿರ್ದೇಶಕ. ಈ ಸಿನಿಮಾ ಪೊಲಿಟಿಕಲ್ ಡ್ರಾಮಾ. ಇದು ಸಿನಿಮಾ ಒಂದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್, ಯಾವ ರೀತಿ ಒಬ್ಬ ಕೂಲಿ ಮಾಡೋ ವ್ಯಕ್ತಿ ಯಾವ ರೀತಿ ಬೆಳೀತಾನೆ ಪೊಲಿಟಿಕಲ್ ಅಂತ ಒಂದು ಸ್ಟೋರಿ ಮಾಡಿದ್ದೀನಿ.
ಇದಕ್ಕೆ ಮೊದಲು ಏನು ಮಾಡ್ತಾರೆ?
ಇದಕ್ಕೆ ಮೊದಲು ಸಿನಿಮಾ ಮಾಡಿದ್ದೀನಿ. ಗೋಸಿಗೆ ಅಂತ ಡೈಲಾಗ್ ರೈಟರ್ ಆಗಿದ್ದೆ. ಅದಾದಮೇಲೆ ನಾನು ಕೆಲವು ಸಿನಿಮಾಗಳಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿದ್ದೀನಿ, ಅಸೋಸಿಯೇಟ್ ಆಗಿ.
ಈಗ ಸಿಂಹಾಸನ ಒಳಗಡೆ ಸಿಂಹ ತೋರಿಸಿ. ಸಿಂಹಾಸನ ಅಂದ್ರೆ ಸಿಂಹ ಆಸನ ಕೇಳ್ತೀವಿ, ಏನು ಯಾವ ಥರ ಇದೆ?
ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಸರ್. ಒಂದು ಸಾಮಾನ್ಯ ವ್ಯಕ್ತಿ ಯಾವ ರೀತಿ ರಾಜಕೀಯದಲ್ಲಿ ಬೆಳೀತಾನೆ ಅಂತ ಸ್ಟೋರಿ ಮಾಡ್ಕೊಂಡು ಅದು ಸಿಂಹಾಸನ.
ಟೈಟಲ್ ಬ್ಯಾಕ್ಗ್ರೌಂಡ್ ಅಲ್ಲಿ
ಸರ್, ಅಂದ್ರೆ ಒಂದು ಸಿಂಹಾಸನ, ಸಿಂಹಾಸನ ಅಂದ್ರೆ ಈಗ ಕುರ್ಚಿನ ಯಾವ ರೀತಿ ತಗೋಬೇಕು ಅನ್ನೋದು ಇದೆಯಲ್ಲ, ಅದನ್ನ ಇಂಡಿಕೇಟ್ ಮಾಡ್ಕೊಂಡು ಆ ಪಾತ್ರಕ್ಕೆ ಅದೆಲ್ಲ ಸೂಟ್ ಆಗೋ ರೀತಿ ಒಂದು.
ಅಲ್ಲ,
ಅಂದ್ರೆ ಸಂಹಾರ ಮಾಡಬೇಕು ಅಂತ.
ಅಂದ್ರೆ ಸಂಹಾರ ಅನ್ನೋದಕ್ಕಿಂತ ಪೊಲಿಟಿಕಲ್ ಅವ್ರು ಯಾವ ರೀತಿ ಇದ್ದಾರೆ ಈಗಿನ ವರ್ಷ ಆ ರೀತಿ ತೋರಿಸ್ಕೊಂಡು.
ಅಲ್ಲ, ನರಸಿಂಹಸ್ವಾಮಿಗೂ ಮತ್ತೆ ನಿಮ್ಮ ಟೈಟ್ಲಿಗೂ ಏನು ಸಂಬಂಧ ಅಂತ ಕೇಳಿದೆ.
ನರಸಿಂಹಸ್ವಾಮಿ ಅಂತ ಏನಿಲ್ಲ ಸರ್, ಅದು ಸಿಂಹ ಅಂತ ಇಟ್ಟಿದ್ದೀನಿ ಅಷ್ಟೇ.
ಸಿಂಹಾಸನ ಅಂದ್ರೆ ಸಿಂಹ ಅಂತ.
ಸಿಂಹ.
ಹಾಂ.
ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ಜೋರ ಮಾತಾಡಿ ಸರ್.
ಚಂದ್ರು ಅಂತ ನನ್ನ ಹೆಸರು. ಫಸ್ಟು ನಾನು ಮೀಡಿಯಾದಲ್ಲಿ ಕೆಲಸ ಮಾಡಿದ್ದೀನಿ ಒಂದು 5-6 ವರ್ಷ. ಆಮೇಲೆ ಮೀಡಿಯಾದ ನಂತರ ಬಂದಮೇಲೆ ಆಮೇಲೆ ಪ್ರೊಡಕ್ಷನ್ ಬಂದ್ಬಿಟ್ಟೆ.
ಮೀಡಿಯಾ ಅಂದ್ರೆ ಏನ್ ಮಾಡ್ತೀರಾ?
ಮೀಡಿಯಾದಲ್ಲಿ ಏನು ಕೆಲಸ ಮಾಡ್ತಿದ್ರಿ?
ಏನೇನು ಕೆಲಸ ಮಾಡಿ?
ಸರ್, ಪ್ರೊಡಕ್ಷನ್ ಹೋಗ್ಬಿಟ್ಟೆ ಕಸ್ತೂರಿಲಿ.
ಪ್ರೊಡಕ್ಷನ್ ಕೆಲಸ ಪ್ರೊಡಕ್ಷನ್ ಯಾವಾಗ?
ಎಂಟರ್ಟೈನ್ಮೆಂಟ್ ಅದೇ ಇವರು ನಮ್ಮ ಬಾಲಾಜಿ ಸರ್, ಬಾಲಾಜಿ
ಕ್ಯಾಮ್ರಾ ನೋಡೋಕೆ ಹೇಳಿ ಸರ್. ಸ್ವಲ್ಪ ಜೋರಾಗಿ ಸರ್.
ಬಾಲಾಜಿ ಇದ್ದಾಗ ಮಾಡ್ತಿದ್ರಾ?
ಆ ಟೈಮಲ್ಲಿ ಮಾಡ್ತಾರೆ. ಇಲ್ಲ ಇಲ್ಲ, ಕಸ್ತೂರಿ ಸರ್, ಕಸ್ತೂರಿ ಕಸ್ತೂರಿಯಲ್ಲಿ ಕಸ್ತೂರಿಯಲ್ಲಿ
ಅದು ಕಸ್ತೂರಿ.
ಅದ್ರಲ್ಲಿ ಮಾಡ್ತಾ ಇದ್ದೆ. ಆಮೇಲೆ ತಿರುಗಿ ನನ್ನ ಫ್ರೆಂಡ್ ಒಬ್ಬ ಬಂದು ಬಾ ಸಿನಿಮಾ ಮಾಡೋಣ ಅಂತ ಕರ್ಕೊಂಬಂದ. ಆಮೇಲೆ ಒಂದೆರಡು ಸಿನಿಮಾ ಮಾಡಿದೆ, ಅದು ಅರ್ಧದಲ್ಲಿ ನಿಂತಿದೆ. ಆಮೇಲೆ ಸರಿ ದಯಾನಂದ್ ಅವರು ನಾನು ಸುಮಾರು 15 ವರ್ಷದಿಂದ ಫ್ರೆಂಡ್. ಸೊ ಒಳ್ಳೆ ಕಾನ್ಸೆಪ್ಟ್ ಇತ್ತು ಅವ್ರ ಹತ್ರ, ಒಳ್ಳೆ ಕಾನ್ಸೆಪ್ಟ್ ಇದೆ ಅವ್ರ ಹತ್ರ. ಸರಿ ಈ ಥರ ಇದೆ ಸರ್ ಅಂತ ಒಂದು ಲೈನ್ ಹೇಳಿದ್ರು. ಸರಿ ಸರ್ ಆಯ್ತು ಮಾಡೋಣ ಅಂತೇಳಿ ಈಗ
ಅಲ್ಲ, ಸಿನಿಮಾಗೆ ಒಂದಷ್ಟು ತಯಾರಿ ಆಗ್ಬೇಕಾಗುತ್ತೆ ಎಲ್ಲ. ಏನಕ್ಕೆ ಆಗಲಿ, ಒಂದು ಆಕ್ಷನ್ ಆಗಲಿ, ಒಂದು ಆಕ್ಟಿಂಗ್ ಆಗಲಿ, ಪ್ರತಿಯೊಂದಕ್ಕೂ ಒಂದು ತಯಾರಿ ಬೇಕಾಗುತ್ತೆ.
ತಯಾರಾಗ್ತೀನಿ ಸರ್, ಮಾಡಿದ್ದೀನಿ ಆಲ್ರೆಡಿ
ಎಲ್ಲಿ ಕಲ್ತ್ರಿ?
ಸರ್.
ಅಲ್ಲ, ಎಲ್ಲಿ ಕಲ್ತ್ರಿ?
ಚೆನ್ನೈಗೆ ಹೋಗಿದ್ದೆ ಸರ್, ಅಲ್ಲಿ ಒಂದು ವರ್ಷ ಇದೆ.
ಚೆನ್ನೈ ಟ್ರೈನಿಂಗ್ ತಗೊಂಡ್ರ?
ಚೆನ್ನೈಲಿ ಒಂದು ವರ್ಷ ಇದೆ. ಸೊ ನಮ್ಮ ಸಿನಿಮಾ ಇದಕ್ಕೆ ಏನು ಬೇಕು ಅದಕ್ಕೆ ತಯಾರಿಯಾಗಿ.
ನೀವೇ ಪ್ರೊಡ್ಯೂಸರ್ ಅಲ್ವಾ?
ಹೌದು ಸರ್.
ಅಂದ್ರೆ ನೀವು ಹೀರೋ ಆಗ್ಬೇಕು ಅಂತಾನೆ ಪ್ರೊಡ್ಯೂಸರ್ ಆಗಿರೋದಾ?
ಇಲ್ಲ, ಹೀರೋ ಆಗ್ಬೇಕಂತಾನೆ ನನಗೆ ಸಿನಿಮಾ ಮೊದಲಿಂದಾನೇ ಹುಚ್ಚಿದೆ, ಸಿನಿಮಾ ಮಾಡ್ಬೇಕಂತ. ಬಟ್ ಮನೇಲೆಲ್ಲ ಬೈತಾರೆ, ಬೇಡಪ್ಪ ಸಿನಿಮಾ ಯಾಕೆ, ಬೇರೆ ಕೆಲಸ ಏನಾದ್ರು ಮಾಡ್ಕೊಂಡಿಲ್ಲ ಅಂತಾರೆ. ಆದ್ರೆ ಸಿನಿಮಾನೇ.
ನೀವೇ ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ, ಏನ್ ಬಿಸ್ನೆಸ್ ನಿಮ್ಮ?
ಸರ್, ಬಿಸ್ನೆಸ್ ಫ್ರೆಂಡ್ ಸರ್ಕಲ್ ಇದ್ದಾರೆ ಸರ್. ನಾನು ಸ್ವಲ್ಪ ಹಾಕೊಂಡು ಫ್ರೆಂಡ್ ಸರ್ಕಲ್ ಸೇರಿಸ್ಕೊಂಡು ಎಲ್ಲ ಟೀಮಾಗಿ ಮಾಡ್ತಾ ಇದ್ದೀನಿ.
ಗೊತ್ತಲ್ಲ ಇವತ್ತು ಸಿನಿಮಾ ಕಂಡು ಹೇಗಿದೆ ಅಂತ?
ಗೊತ್ತು ಗೊತ್ತು ಸರ್. ಸಿನಿಮಾದಲ್ಲಿ ಸಿನಿಮಾ ಕಂಟೆಂಟ್ ಹೆಂಗ್ ನಡೀತದೆ, ಸಿನಿಮಾದಲ್ಲಿ ಏನಾಗ್ತಿರುತ್ತೆ ಎಲ್ಲ ಗೊತ್ತು.
ಈಗ ಸುಮಾರು ಒಳ್ಳೊಳ್ಳೆ ಸಿನಿಮಾಗಳೇ.
ನೀವು ಕೂಡಿಟ್ಟಿದ್ದ ದುಡ್ಡೆಲ್ಲ ಇನ್ವೆಸ್ಟ್ ಮಾಡೋದಿದೆಯಲ್ಲ, ತುಂಬಾ ರೆಸ್ಪಾನ್ಸಿಬಲ್. ಯಾಕಂದ್ರೆ ಮನೆ ಹೇಗೆ ಹ್ಯಾಂಡಲ್ ಮಾಡ್ತೀವಿ ಎಲ್ಲ ಓಕೆನಾ?
ಎಲ್ಲ ಓಕೆ ಸರ್.
ಯಾಕಂದ್ರೆ ಎಲ್ಲ ಅಂತ ಬಜೆಟ್ ಬೇರೆ ಹೇಳಿದಾರೆ.
ಚಂದ್ರು, ಸೈಲೆಂಟ್ ಅಂತ.
ಸರ್, ನನ್ನ ಪಾತ್ರ ಅದೇ, ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಕೂಲಿ ಮಾಡೋ ವ್ಯಕ್ತಿ, ಸೊ MLA ಆಗ್ತಾನೆ ಏನನ್ನೋದನ್ನು ಕಾನ್ಸೆಪ್ಟ್ ಸರ್. ಆ ಒಂದು ಲೈನ್ ಹೇಳಿದ್ದಾರೆ ಅಷ್ಟೇ ಸಿನಿಮಾದ ನನಗೆ ಡೈರೆಕ್ಟ್ರು. ಸೊ ಅವ್ರ ಬಗ್ಗೆ ಟ್ಯಾಲೆಂಟ್ ನನಗೆ ಚೆನ್ನಾಗಿ ಗೊತ್ತಿದೆ, ಹೆಂಗ್ ಮಾಡ್ತಾರೆ ಏನನ್ನೋದು.
ಈಗ ಆಕ್ಷನ್, ಸಾಂಗು, ಲವ್ ಎಲ್ಲ ಇದೆ ಅಂತ ಅದಕ್ಕೆಲ್ಲ ನಿಮ್ಗೆ ಹೆಂಗೆ ತಯಾರಿ ಮಾಡ್ಕೋತೀರಾ? ಹೆಂಗೆ ಆಡಿಯನ್ಸ್ ಹೆಂಗೆ ಅದನ್ನ ರೀಚ್ ಆಗುತ್ತೆ?
ಸರ್, ತಯಾರಿ ಅನ್ನೋದಕ್ಕಿಂತ ಮೇನ್ ಕಾನ್ಸೆಪ್ಟ್ ಮೇನ್ ಅಲ್ವಾ ಸರ್? ಹೀರೋ ಯಾರು ಅನ್ನೋದು ಮುಖ್ಯ ಅಲ್ಲ, ಕಾನ್ಸೆಪ್ಟೇ ಹೀರೋ. ಸೊ ಹಾಗಾಗಿ ಆ ಕಾನ್ಸೆಪ್ಟ್ ಮೇಲೆ ನನ್ನ ನಂಬಿಕೆ ಇದೆ ಸರ್.
ಆಕ್ಷನ್ ಎಲ್ಲ ತಯಾರಿ ಆಗಿದೆ.
ಹೌದಾ? ಹ್ಞೂ, ಫ್ರೆಂಡ್ ಮಗಳಂತೆ.
ನಮಸ್ಕಾರ ಎಲ್ಲರಿಗೂ.
ಜೋರಾಗೆ.
ನಮಸ್ಕಾರ ಎಲ್ರಿಗೂ.
ಹಾ, ಜೋರ ಮಾತಾಡಿ.
ಹಾ, ಹೇಳಮ್ಮ.
ಹೇಳಿ
ಅಲ್ಲೇ
ನಿಮ್ಗೆ ಈ ಸಿನಿಮಾ ಹೇಗೆ ಸಿಕ್ತು, ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಮಾತಾಡ್ಕೊಂಡು ಹೋಗ್ತಾರೆ ಮುಂದೆ.
ನಮಸ್ಕಾರ. ಸೊ ಇದು ನನ್ನ ಸೆಕೆಂಡ್ ಮೂವಿ, ಎರಡನೇ ಮೂವಿ.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ಜೋರ ಮಾತಾಡಿ. ಹೆಸ್ರು ಹೇಳಿ.
ನನ್ನ ಹೆಸರು ರೇಷ್ಮಾ.
ಹೌದು. ಓಕೆ.
ಹೇಳಿ.
ಮೊದಲನೇ ಸಿನಿಮಾನ ಇದು?
ಇದು ಸೆಕೆಂಡ್ ಸಿನಿಮಾ.
ಮೊದಲನೇದು ಯಾವುದು?
Award movie. Editing ನಡೀತಾ ಇದೆ.
ಏನ್ ಹೆಸರೇನು?
Madam, camera. Award movie.
ಅಲ್ಲ.
ಎಡಿಟಿಂಗ್ ನಡೀತಾ ಇದೆ.
ಅಲ್ಲ, ಯಾವ ಸಿನಿಮಾ ಹೆಸರು?
ಅವಾರ್ಡ್ ಮೂವಿ ಸಿನಿಮಾ ಹೆಸರೇನು?
ಇನ್ನೂ ಟೈಟಲ್ ಇಟ್ಟಿಲ್ಲ, ಎಡಿಟಿಂಗ್ ನಡೀತಾ ಇದೆ.
ಹಾ.
ಸೊ ನೆಕ್ಸ್ಟ್ ಈ ಪ್ರಾಜೆಕ್ಟ್ ಬಂತು ನನಗೆ. ಸೊ ಸ್ಟೋರಿ ಚೆನ್ನಾಗಿದೆ, ಸೊ ನನಗೆ ಸೂಟಬಲ್ ಆಗೋಂಗಿದೆ. ಸೊ ಅದಕ್ಕೆ ನಾನು
ಏನ್ ನಿಮ್ ಪಾತ್ರ ಏನಾಗಿರುತ್ತೆ? ಅವ್ರು ಏನ್ ಹೇಳಿದಾರೆ, ನಿಮ್ ಪಾತ್ರ ಏನು ಅಂತ ಹೇಳಿದಾರೆ?
ಈ ಕಡೆ ಸ್ಟ್ರೈಟ್ ತಿರುಗಿ ಬಿಡು.
ಹಾ, ಹೇಳಮ್ಮ, ಏನಾಗಿದೆ ನಿಮ್ ಪಾತ್ರ, ಏನಾಗಿರುತ್ತೆ, ಏನ್ ಕ್ಯಾರೆಕ್ಟರ್?
ಅದ್ರಲ್ಲಿ ಆ್ಯಕ್ಚುಲಿ ನಾನು ಸ್ಟೂಡೆಂಟು. ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರೋ ವ್ಯಕ್ತಿ ಆ ಒಳ್ಳೆತನ ನೋಡ್ಬಿಟ್ಟು ನಾನು ಆ್ಯಕ್ಚುಲಿ ಅವ್ರನ್ನ ಲವ್ ಮಾಡಿದೆ.
College student, school student?
College student.
ಸರ್, ನನ್ನ ಹೆಸರು ಬಂದು ಅರ್ಜುನ್ ಸುರಾಗ್ ಅಂತ. ನಮ್ಮದು ಮೂಲತಃ ಬಂದು ಚಾಮರಾಜನಗರ. ನಮ್ಮದು ಅಲ್ಲೇ. ನಾನು ಮೂಲತಃ ಜಾನಪದ ಕಲಾವಿದ. ಜೊತೆಗೆ ನನಗೆ ಹಂಸಲೇಖ ಅವರು ನನಗೆ ಮೊದಲ ಗುರುಗಳು. ಅವರ ಹಾಡನ್ನು ಕೇಳೇ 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 ನಾವು ಬೆಳೆದಿದ್ದೆ.
ನಿಮ್ಮ ಹೆಸರು ಅರ್ಜುನ್?
ಅರ್ಜುನ್ ಸುರಾಗ್ ಅಂತ. ಸುರಾಗ್. ಹಾಗಾಗಿ ನಮ್ಮ ಹಾಡನ್ನು ಕೇಳೇ ಕೇಳೇ ಬೆಳೆದಿದ್ದು ಸರ್. ಮುಖ್ಯವಾಗಿ ಹಂಸಲೇಖ ಸರ್ ಅವ್ರ ಹಾಡ, ಅವ್ರ ಪಾದ ದರ್ಶನ ಮಾಡಿದ್ದೀನಿ. ಬಟ್ ನಾವ್ಯಾರಂತ ಗೊತ್ತಾಗಿಲ್ಲ ಅವ್ರಿಗೆ. ಇದು ಹಲವಾರು ಸಂದರ್ಭಗಳನ್ನ ನಾವು ಮೀಟ್ ಮಾಡಿದ್ದೀವಿ. ಬಟ್ ನಾವು ಅಷ್ಟು ಅವ್ರದ್ದು ನಮ್ಮ ಒಂದು ವಿಚಾರಗಳನ್ನು ಅವ್ರ ಜೊತೆ ಹೇಳ್ಕೊಳಕ್ಕಾಗಿಲ್ಲ.
ಯಾರು ಹಂಸಲೇಖ ಅಲ್ಲ, ಗುರುಗಳು ಅಂತೀರಾ ಮತ್ತೆ ನಾವ್ಯಾರಂತ ಮಾನಸ
ಹಂಸಲೇಖ ಹೌದು ಸರ್, ನಮ್ಮ ಮಾನಸ ಗುರುಗಳು ಸರ್, ಮಾನಸ ಗುರುಗಳು. ನಮ್ಮ ಮೂಲತಃ ಜಾನಪದ ಕಲಾವಿದರು ನಾವು. ಹಾಗಾಗಿ
ಕಾರ್ಯಕ್ರಮಗಳೆಲ್ಲ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ
ಈ ಸಿನಿಮಾಗೆ
ಹಾಂ ಹೌದು ಸರ್, ಈ ಸಿನಿಮಾಗೆ ಸರ್ 5 ಹಾಡುಗಳಿದೆ.
ಎಷ್ಟು ಹಾಡುಗಳಿದೆ?
ಒಂದು 4, 2 ರೊಮ್ಯಾಂಟಿಕ್ ಆಡಿದೆ, ಒಂದು ಪ್ಯಾಸೋ ಆಡಿದೆ, ಮತ್ತು ಒಂದು ಟೈಟಲ್ ಆಡಿದೆ, ಒಂದು ಥೀಮ್ ಆಡಿದೆ.